ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ ಮನೆ ಮಗಳು ವಿಜಯಲಕ್ಷ್ಮಿ ಮಾತಾಡ್ತಿದ್ದೀನಿ ಮಂಗಾಯಿ ದೇವಿ ರೆಸಿಪಿಯಿಂದ. ಇವತ್ತು ನಾನು ಮಾಡ್ತಾ ಇರೋಂಥ ರೆಸಿಪಿ ಮಟನ್ ಗ್ರೇವಿ ನೋಡ್ರಿ. ಮಂಗಳೂರು ಸ್ಟೈಲಲ್ಲಿ ಮಾಡುವಂಥ ಮಟನ್ ಗ್ರೇವಿ. ಅದಕ್ಕೆ ಪೈಲ ನಿಮಗೆ ಮೊದಲ ಎಲ್ಲರಿಗೂ ಮಂಗಾಯಿ ದೇವಿ ರೆಸಿಪಿಗೆ ಸ್ವಾಗತ ರೀ ಎಲ್ಲ ವೀಕ್ಷಕರಿಗೂ. ಹಂಗೆ ಮಟನ್ ಗ್ರೇವಿ ಮಂಗಳೂರು ಸ್ಟೈಲಲ್ಲಿ ಹೆಂಗೆ ಸಿಂಪಲ್ ಆಗಿ ಮಾಡ್ತಾರೆ, ಅದಕ್ಕೆ ಏನೇನು ಹಾಕ್ತಾರೆ ನೋಡ್ಕೊಳ್ಳೋಣ. ನೋಡ್ರಿ, ಅರ್ಧ ಕೆ ಜಿ ಮಟನ್ ತೊಗೊಂಡೇನೆ. ಇದು ಇದೆಷ್ಟೆಲ್ಲ ಚರ್ಬಿ ನೋಡ್ರಿ ಇದು. ಆಮೇಲೆ ರುಚಿಗುಪ್ಪ, ಅರಿಶಿನ ಪೌಡ್ರ, ಧನಿಯಾ ಕಾಳು ತೊಗೊಂಡಿಲ್ಲ, ಧನಿಯಾ ಪೌಡ್ರ್ ತೊಗೊಂಡಿನಿ ಇವತ್ತು. ಆಮೇಲೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಇದಿಷ್ಟು ಇದು ನೋಡ್ರಿ, ಇದು ಟೊಮೆಟೊ ಉಳ್ಳಾಗಡ್ಡಿ ಒಗ್ಗರಣೆಗೆ ಎರಡು ಪಲಾವ್ ಎಲೆ, ಆಮೇಲೆ ಗೋಡಂಬಿ ನೋಡ್ರಿ. ಆಮೇಲೆ ಇದು ಪೇಸ್ಟಿಗೆ ನೋಡ್ರಿ ಎರಡು ಉಳ್ಳಾಗಡ್ಡಿ ಒಂದು ಟೊಮೆಟೊ ಹೆಂಚ್ಕೊಂಡಿದ್ದೀನಿ. ಇದರಲ್ಲಿ ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ಇಟ್ಕೊಂಡಿನಿ. ಸ್ವಲ್ಪ ಚಿಲ್ಲಿ ಪೌಡ್ರ್ ಬೇಕಾದ್ರೆ ಚಿಲ್ಲಿ ಪೌಡ್ರ್ ಇಟ್ಕೊಂಡಿನಿ. ಆಮೇಲೆ ಕೊತ್ತಂಬರಿ ಸ್ವಲ್ಪ, ಮಸಾಲೆ ನೋಡ್ರಿ. ಇದಕ್ಕೆ ಒಂದು ಸ್ಪೂನ್ ಅಷ್ಟೇ ಎಳ್ಳು ತೊಗೋಬೇಕ್ರಿ, ಅವ್ರು ಎಳ್ಳು ಜಾಸ್ತಿ ವಾಪರಿಸ್ತಾರೆ. ಆಮೇಲೆ ಒಂದು ಅರ್ಧ ಸ್ಪೂನ್ ಅಷ್ಟು ಜಾಜರ್ಗಿ, ಆಮೇಲೆ ಒಂದು ಎರಡು ಇಂಚಷ್ಟು ದಾಲ್ಚಿನ್ನಿ, ಒಂದು ಅರ್ಧ ಬದಾಮ್ ಪೂಲ, ಒಂದು ನಾಲ್ಕರಿಂದ ಐದು ಲವಂಗ, ಸ್ವಲ್ಪ ಜಾಯ್ಪತ್ರಿ, ಒಂದೆರಡು ಪಕಳಿ. ಇಷ್ಟನ್ನು ನಾವು ಇವತ್ತು ಇದನ್ನು ಹುರ್ಕೋಬೇಕಾಗಿಲ್ಲ, ಇದನ್ನು ಹಸಿ ಇದನ್ನು ಹಂಗೆ ರುಬ್ಕೋಬೇಕು. ಆದ್ರೆ ಇದನ್ನು ಮಾತ್ರ ಹುರ್ಕೋಬೇಕ್ರಿ. ಇದ್ರೊಳಗನೆ ಇದು ಗೋಡಂಬಿ ಮಿಕ್ಸ್ ಮಾಡಿ ಪೇಸ್ಟ್ ಮಾಡ್ಬೇಕಾ. ಆಮೇಲೆ ಇವಾಗ ಫಸ್ಟ್ ಅದನ್ನು ಒಗ್ಗರಣೆ ಹಾಕೋದು ತೋರಿಸ್ತೀನಿ. ಆಲ್ರೆಡಿ ಒಂದು ಕುಕ್ಕರ್ ಇಟ್ಟೇನ್ರಿ ನಾನು ಗ್ಯಾಸ್ ಮೇಲೆ, ಅದ್ರಲ್ಲಿ ಎಣ್ಣೆನೂ ಕೂಡ ಹಾಕಿದ್ದೀನಿ. ಇವಾಗ ನೋಡ್ರಿ ನಾನು ಎರಡು ಪಲಾವ್ ಎಲೆ ಹಾಕ್ತೀನಿ. ಆಮೇಲೆ ಟೊಮೆಟೊ ಉಳ್ಳಾಗಡ್ಡಿ ನಿಮಗೆ ತೋರಿಸಿದಂಥ ಟೊಮೆಟೊ ಉಳ್ಳಾಗಡ್ಡಿ ಹಾಕ್ತೇನೆ ನೋಡ್ರಿ. ಎಣ್ಣೆ ಕಾದೈತಿ. ಇದೊಂಥರ ಬೇರೆನೇ ಟೇಸ್ಟ್ ಆಕೈತಿ ನೋಡ್ರಿ. ನಾನು ಮಾಡಿ ನೋಡಿ ಆಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ನಾ ಟೇಸ್ಟ್ ನಾನು ಮೊದಲು ನೋಡಿದ್ದೀನಿ, ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಕೊಡ್ತೈತಿ. ಹೆಚ್ಚಿಗೆ ಏನಿಲ್ಲ ನೋಡ್ರಿ ಇದಕ್ಕೆ. ಭಾಳ ಸಿಂಪಲ್ ಆದಂಥ ಗ್ರೇವಿ ಇದೆ, ಮಂಗಳೂರು ಸ್ಟೈಲಲ್ಲಿ ಮಾಡುವಂಥ ಸಿಂಪಲ್ ಆದಂಥ ಒಂದು ಗ್ರೇವಿ ಇದೆ. ಅರ್ಶಿನ ಪೌಡ್ರ್ ಹಾಕ್ತೇನೆ ನೋಡ್ರಿ. ಮೊದಲೇ ಅರ್ಶಿನ ಪೌಡ್ರ್ ಚೂರು ಹಾಕಿದ್ರೆ ಸ್ವಲ್ಪ ಬೇಗ ಉಳ್ಳಾಗಡ್ಡಿ ಮತ್ತು ಇದು ಕರಿತಾವ್ರಿ, ಅದಕ್ಕೆ ಹಾಕಿದ್ದೇನೆ. ನೀವು ಮಾಡಿ ನೋಡ್ರಿ, ಮಾಡಿ ನೋಡಲೇಬೇಕಾದಂಥ ರೆಸಿಪಿ. ನಾನು ಹನ್ನೆರಡು ಥರ ಮಸಾಲೆ ಹಾಕೋದಿಲ್ಲ ರೀ, ಅವ್ರು ಹಾಕ್ತಿರ್ಬೋದು. ಆದ್ರೆ ನಿಮ್ಗೆ ನಮ್ಮ ಸೈಡ್ ಮಸಾಲೆ ಎಷ್ಟ ತೋರಿಸ್ತಾ ಇದ್ದೇನೆ. ಮತ್ತು ಅವ್ರು ಮಂಗಳೂರು ಸ್ಟೈಲಲ್ಲಿ ಅವರು ಧನಿಯಾ ಪೌಡ್ರ, ಗರಂ ಮಸಾಲ ಅದು ಇದು ಅಂತ ಹಾಕ್ತಾರೆ. ನಾನೆಲ್ಲ ಮನೆಯಲ್ಲೇ ಮಾಡಿ ನಾನು ನಿಮಗೆ ತೋ ಹಾಕೋದನ್ನು ತೋರಿಸ್ತೇನೆ. ಆಮೇಲೆ ಇದು ನೋಡ್ರಿ, ಇದಿಷ್ಟ ಆದಮೇಲೆ ಇದಕ್ಕೆ ಸ್ವಲ್ಪ ಇದು ಇವೆಲ್ಲ ಹಿಂಗೆ ಉಳ್ಳಾಗಡ್ಡಿ ಕಚ್ಚ ಕಚ್ಚಿರಬಾರ್ದು ನೋಡ್ರಿ, ಎಲ್ಲ ಚೆನ್ನಾಗಿ ಬೆಂದ್ಕೊಳ್ಬೇಕ್ರಿ. ಇದ್ರೊಳಗೆ ಮೇಲ್ಗಡೆ ಬರಬಾರ್ದು ಗ್ರೇವಿ ಒಳಗೆ ಕೂಡ. ಅದಕ್ಕೆ ಚೆನ್ನಾಗಿ ಸ್ವಲ್ಪ ಕರೀಲಿ.
ನೋಡ್ರಿ, ಚಂದ ಬಣ್ಣ ಬರುವವರೆಗೂ.
ಎಲ್ಲ ಚಂದ ಕರ್ದೈತ್ರಿ ಟೊಮೆಟೊ ಮತ್ತು ಉಳ್ಳಾಗಡ್ಡಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ನೋಡ್ರಿ, ಒಂದು ದೀಡ್ ಸ್ಪೂನ್ ಅಷ್ಟು ಹಾಕ್ತಾ ಇದ್ದೇನೆ. ಅವ್ರು ಇದನ್ನ ಜಾಸ್ತಿ ಹಾಕ್ತಾರೆ ಎಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು. ಇದು ಸ್ವಲ್ಪ ಒಂದು ಐದು ನಿಮಿಷ ಇದ್ರಲ್ಲಿ ಕುಡ್ಕೊಂಡು ಕೂಡಲಿ ನಾವು ಏನು ಮಾಡ್ಬೇಕ್ರಿ ಅಂತಂದ್ರೆ ಒಂದು ಐದು ನಿಮಿಷ ಅದ್ರ ಮೇಲೆ ಚೆನ್ನಾಗಿ ಅದು ಕುಡ್ಕೋಬೇಕು. ಇದೆಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ಹಸಿ ವಾಸನೆ ಹೋಗ್ಬೇಕಾ. ಇವಾಗ ನೋಡ್ರಿ ನಾನು ಇದಕ್ಕೆ ಚರ್ಬಿ ಮಾತ್ರ ಹಾಕ್ತೇನೆ ನೋಡ್ರಿ.
ಇದೊಂದು ಐದು ನಿಮಿಷ ಇದಾಗಬೇಕ್ರಿ. ಇದ್ರೊಳಗೆ ಚರ್ಬಿ ಮಾತ್ರ ಹಾಕ್ಬೇಕ್ರಿ ಮೊದಲ. ಇದು ಚೆನ್ನಾಗಿ ಇದ್ರೊಳಗೆ ಒಂದು ಐದು ನಿಮಿಷ ಬೇಯಬೇಕ್ರಿ ಇದು. ಆಮೇಲೆ ಇದಕ್ಕೆ ಹಾಕೋದು ಆತ್ರಿ. ಇದಕ್ಕೆ ನಾನು ಇದು ನೋಡಿರಿ ಯಾವ ಥರ ಎಣ್ಣೆ ಬಿಡ್ತದೆ, ಕಲರ್ ಯಾವ ಥರ ಕಾಣುತ್ತೆ ನಿಮಗೆ ನೋಡ್ರಿ. ಆಮೇಲೆ ನಾನು ಇವಾಗ ಇದಕ್ಕೆ ಅಚ್ಚ ಖಾರದ ಪೌಡ್ರ್ ಹಾಕ್ತೇನೆ ನೋಡ್ರಿ. ಒಂದು ಒಂದು ಸ್ವಲ್ಪ ಹಾಕ್ತೇನೆ ರೀ, ಒಂದು ಅರ್ಧ ಸ್ಪೂನ್ಗಿಂತ ಒಂದು ಜಾಸ್ತಿ, ಒಂದು ಪೌನ ಚಮಚೆ ಅಂದ್ಕೊಳ್ರಿ. ಅಂದ್ರೆ ಗ್ರೇವಿ ಅದರಲ್ಲ ಇದು, ಬಹಳ ಖಾರ ಆದ್ರೆ ಇದಾಗಂಗಿಲ್ಲ. ನಿಮ್ಮ ನಿಮ್ಮ ಅನುಗುಣಸಾರವಾಗಿ ಖಾರ ನೀವು ಹಾಕ್ಕೋಬೋದು. ಆಮೇಲೆ ಇದು ನೋಡ್ರಿ, ಇವಾಗ ನಾನು ಉಳ್ದಂಥ ಮಟನ್ನ ಇದ್ರಾಗ ಹಾಕ್ತೇನೆ. ಉಳ್ದಂಥ ಮಟನ್ ಇದ್ರೊಳಗೆ ಹಾಕ್ತೇನೆ. ಹಾಕಿ ಗ್ಯಾಸ್ ಸಣ್ಣ ಇಟ್ಕೊರಿ. ಖಾರ ಹಾಕಿದ ಮೇಲೆ ಯಾವುದೇ ಕಾರಣಕ್ಕೂ ಗ್ಯಾಸ ಜೋರು ಇಡಬೇಡ್ರಿ, ಖಾರ ಹೊತ್ತಬಾರ್ದು ನೋಡ್ರಿ. ಆಮೇಲೆ ಇದೆಲ್ಲ ಕೂಡಿತಲ್ರಿ, ಇದನ್ನು ಇವಾಗ ನಾನು ಉಪ್ಪು ಹಾಕ್ತೇನೆ ನೋಡ್ರಿ. ಅದಕ್ಕೆ ರುಚಿಗೆ ಉಪ್ಪು ಹಾಕ್ತೇನೆ. ರುಚಿಗೆ ಉಪ್ಪು ಹಾಕಿದ ಕೂಡಲೇ ಮತ್ತೊಂದು ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ತೇನೆ ನೋಡ್ರಿ. ಮಿಕ್ಸ್ ಮಾಡಿ ಸ್ವಲ್ಪ ಇದ್ರ ಮೇಲೊಂದು ತಾಟನ್ನು ಕವರ್ ಮಾಡ್ತೇನೆ. ಒಂದು ಐದು ನಿಮಿಷ ಅದಕ್ಕೆ ನೀರು ಹಾಕಬಾರ್ದ್ರಿ. ಚೆನ್ನಾಗಿ ಇದಕ್ಕೆ ತಾಟನ್ನು ಒಂದು ಸ್ವಲ್ಪ ಹಿಂಗೆ ಚಮಚೆ ಅಡ್ಡಿಟ್ಟನ ಹಾಕ್ರಿ. ಅದ್ರ ಮೇಲೆ ಬೇಕಾದ್ರೆ ನಿಮಗೆ ಎಷ್ಟು ಅಂದ್ರೆ ಗ್ರೇವಿ ಐತ್ರಲ್ಲ ಇದು, ಇದಕ್ಕೆ ನೀರು ಅವಶ್ಯಕತೆ ಜಾಸ್ತಿ ಇಲ್ಲ. ಸ್ವಲ್ಪ ಒಂದು ಅರ್ಧ ವಾಟಿಗೆ ಅಷ್ಟು ಅದ್ರ ಮೇಲೆ ಒಂದು ವಾಟಿಗೆ ಅನ್ಕೋರ್ಲ, ಮಟನ್ ಕುದಿಯಾಕಂತ ನೀರು ಬೇಕಾ, ಅದಕ್ಕೆ ಒಂದು ವಾಟಿಗೆ ಅಷ್ಟು ನಾನು ಇದ್ರ ಮೇಲೇನ ನೀರು ಹಾಕೋತೇನೆ ನೋಡ್ರಿ. ಅದು ಸ್ವಲ್ಪ ಒಂದು ಹತ್ತು ನಿಮಿಷ ಬೆಂದ್ಕೊಲ್ರಿ. ಟೊಮೆಟೊ ನಾವು ಮಸಾಲೆ ಮಾಡೋದು ತೋರಿಸ್ತೇನೆ ರೀ ನಿಮಗೆ.
ನೋಡ್ರಿ ಇವಾಗ.
ಒಂದು ಫ್ಯಾನ್ ಇಟ್ಕೊಂಡಿದ್ದೇನೆ. ಒಂದು ಫ್ಯಾನ್ ಒಳಗೆ ಒಂದು ಎರಡು ಚಮಚ ಎಣ್ಣೆ ಹಾಕೊಂಡೇನೆ, ಸಣ್ಣ ಚಮಚಲೆ ಒಂದೆರಡು ಚಮಚ ಗಾಂಧಿ ಎಣ್ಣೆ ಹಾಕೊಂಡೇನೆ. ಇವಾಗ ನಾನು ನಿಮಗೆ ತೋರಿಸಿದಂಥ ಉಳ್ಳಾಗಡ್ಡೆ, ಟೊಮೆಟೊ, ಬ್ಯಾಡಗಿ ಮೆಣಸಿನ್ಕಾಯಿ ಮೂರನ್ನು ಇದ್ರಾಗ ಮಿಕ್ಸ್ ಮಾಡಿ ಹುರಿತೇನೆ ನೋಡ್ರಿ ಚಂದಾಗಿ. ಮಂಗಳೂರು ಸೈಡಲ್ಲಿ ಹಂಗೆ ಅವ್ರು ಹಸಿ ಮಸಾಲೆ ಹಾಕೋದ ಬ್ಯಾಡ್ರಿ, ಹಂಗೆ ಒಗ್ಗರಣೆ ಒಳಗನ ಹಾಕ್ತಾರೆ. ಆದ್ರೆ ನಮ್ಮ ಸೈಡ್ ಯಾರು ಅದನ್ನು ತಿನ್ನಕ್ಕೆ ಇಷ್ಟಪಡಲ್ಲ. ಆದ್ರೆ ನಾವು ಹಸಿ ಮಸಾಲೆನ ಇದು ಸ್ವಲ್ಪ ಇದು ಫ್ರೈ ಆಗಲ್ರಿ. ನಿಮಗೆ ಈಗ ಇವಾಗ ನೀವು ತೋರಿಸಿದಂಥ ಮಸಾಲೆ ನೋಡ್ರಿ, ಇಲ್ಲೊಂದು ಪ್ಲೇಟ್ನಲ್ಲಿ ತೋರಿಸಿದಂಥ ಮಸಾಲೆ ಹಂಗೆ ಹಸಿ ಇದನ್ನ ಇದಕ್ಕೆ ಹಾಕೋತೇನೆ ನೋಡ್ರಿ ನಾ. ಇದೊಂಥರ ಇದೊಂಥರ ಟೇಸ್ಟನ್ನು ಬೇರೆ ಕೊಡುತ್ತೆ ಹಸಿ ಮಸಾಲೆ. ಅವ್ರು ಹಿಂಗೆ ಒಗ್ಗ ಹಾಕ್ತಾರೆ ರೀ, ಅವ್ರು ಎಳ್ಳಷ್ಟು ಮಿಕ್ಸಿ ಮಾಡಿ ಉಳ್ಕಿದ್ದೆಲ್ಲ ಹಾಗೆ ಹಾಕ್ತಾರೆ. ಆದ್ರೆ ನಮ್ಮ ಸ್ಟ ಸೈಡಲ್ಲಿ ಇಷ್ಟ ಪ ಜಾಸ್ತಿ ಪಡಲಾರಲ್ಲ, ಹಂಗೆ ಬಾಯಲ್ಲಿ ಬರ್ತಂತ ಅದಕ್ಕೆ ನಾನು ಈ ಥರ ತೋರಿಸ್ತಾ ಇದ್ದೀನಿ ನಿಮಗೆ. ಆಮೇಲೆ ಗೋಡಂಬಿ ಕೂಡ ನಾನು ಹಾಕ್ತಾ ಇದ್ದೀನಿ ನೋಡ್ರಿ.
ಆಮೇಲೆ ಕೊತ್ತಂಬರಿ. ನೋಡ್ರಿ, ಇಷ್ಟು ಕಲರ್ ಚೇಂಜ್ ಆದ್ರೆ ಸಾಕ. ನಾವು ಕಾಯಂ ಮಾಡ್ತೀವಲ್ಲ, ಅದು ಪೂರ್ತಿ ಗಂಧವನ್ನ ಬರುವವರೆಗೆ ಬ್ಯಾಡ್ರಿ. ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣ ಇದನ್ನು ನಾವು ಗ್ಯಾಸ್ ಆಫ್ ಮಾಡ್ಕೋತೇನೆ. ಗ್ಯಾಸ್ ಆಫ್ ಮಾಡ್ಕೊಂಡು ಇದನ್ನು ಪ್ಯಾನ್ ನಾನು ತಳಗಿಟ್ಕೋತೇನೆ ನೋಡ್ರಿ. ಮಿಕ್ ಈಗೇನು ಮಸಾಲೆ ಹಾಕಿಲ್ಲ ಅದ ಮಿಕ್ಸಿಗೆನ ನೋಡ್ರಿ. ನಾನು ಒಂದು ಅರ್ಧ ಸ್ಪೂನ್ಗಿಂತ ಜಾಸ್ತಿ ಧನಿಯಾಕಾಳು ಪೌಡ್ರ್ ಹಾಕೋತೇನೆ ನೋಡ್ರಿ ಇದ್ರೊಳಗನ. ಆಮೇಲೆ ಇದು ಮಾಡ್ಕೊಂಡಂಥ ಮಸಾಲೆ ಐತೆ ನೋಡ್ರಿ ಇದು, ಇದನ್ನು ಇದ್ರೊಳಗನ ಹಾಕೊಂಡ ಸಣ್ಣಗೆ ರುಬ್ಕೊಂಬರ್ತೀನಿ ನೋಡ್ರಿ. ನೋಡ್ರಿ, ನಿಮಗೆ ತೋರಿಸಿದಂಥ ಮಸಾಲೆನ ನಾನು ಇಷ್ಟು ಸಣ್ಣ ರುಬ್ಕೊಂಬಂದೇನೆ ನೋಡ್ರಿ. ಸ್ಮೂತ್ ಆಕೈತಿ ನೋಡ್ರಿ ಹಂಗೆ. ಇದು ಒಂದು ಎಲ್ಲ ಕಡೆ ಅಡುಗೆನ ಅವರು ಎಷ್ಟು ಒಂದೊಂದು ಟೇಸ್ಟ್ ರೀ, ಎಲ್ಲದು ಅವ್ರ ಕಡೆದು ಒಂದು ಟೇಸ್ಟ್, ನಮ್ಮ ಕಡೆದು ಒಂದು ಟೇಸ್ಟ್. ಇದು ಮಂಗಳೂರು ಟೇಸ್ಟ್ ನೋಡ್ರಿ, ನೀವು ಮಾಡಿ ನೋಡ್ರಿ. ಇವಾಗ ನೋಡ್ರಿ, ನಾನು ಇಲ್ಲಿ ಏನು ಮಟನ್ ಒಂದು ಕುಕ್ಕರ್ ಒಳಗೆ ಹಾಕಿಟ್ಟಿದ್ದಿರಲ್ಲ, ಅದು ನೋಡ್ರಿ ಎಲ್ಲ ಎಷ್ಟು ಚಂದ ಇದನ್ನಾಗೈತಿ. ನಾನು ಏನು ಖಾರ ಯಾಕೆ ಕಮ್ಮಿ ಹಾಕಿದೆಪ್ಪ ಅಂದ್ರೆ ಇದ್ರೊಳಗೆ ಬ್ಯಾಡಗಿ ಖಾರದ ಮೆಣಸಿನ್ಕಾಯಿ ಹಾಕಿದೇನ್ರಲ್ಲ, ಅದಕ್ಕೆ ನಾನು ಚೂರು ಖಾರ ಕಮ್ಮಿ ಹಾಕಿದೇನೆ ರೀ. ನೋಡ್ರಿ, ಇದೆಲ್ಲ ಕೂಡ ಎಷ್ಟು ಚಂದ ಬಂದೈತಿ. ಇವಾಗ ಐತ್ರಲ್ಲ ಇದು ಗ್ರೇವಿದು ಏನು ನಾವು ಮಾಡ್ಕೊಂಡಿರಲ್ಲ, ಇದನ್ನು ಕೂಡ ನಾವು ಇದ್ರೊಳಗನ ಹಾಕ್ಕೋಬೇಕು ನೋಡ್ರಿ. ಇದ್ರೊಳಗೆ ಹಾಕೊಂಡ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು ನಾವು. ಇದು ಕೂಡ ಒಂದು ಹತ್ತರಿಂದ ಹದಿನೈದು ನಿಮಿಷ ಬೆಂದ್ಕೋಬೇಕು ನೋಡ್ರಿ. ಇದ್ರೊಳಗೆ ಗ್ರೇವಿ ಭಾಳ ಚಂದ ಅಂದ್ರೆ ಭಾಳ ಚಂದ ಗ್ರೇವಿ ಆಕೈತ್ರಿ ಇದು. ನಾವೇನು ಅದು ಕೊಬ್ಬರಿ ಗಿಬ್ರಿ ಏನು ಹಾಕಿರೋದಿಲ್ಲ ಕರೆ ಎಷ್ಟು ಮಸ್ತ್ ಆಕೈತೆ ನೋಡ್ರಿ ಅದು ಗ್ರೇವಿ. ಇದನ್ನು ಮತ್ತು ನಾವು ಒಂದು ಹತ್ತು ನಿಮಿಷ ಮುಚ್ಚಿಡೋಣ್ರಿ ಇದನ್ನು. ಇದನ್ನು ಮತ್ತೆ ಇದನ್ನು ಕವರ್ ಮುಚ್ಚಿ ಇಟ್ಬಿಡೋಣ್ರಿ ಇದನ್ನು ಒಂದು ಹತ್ತು ನಿಮಿಷ ಒಂದು ಹತ್ತು ನಿಮಿಷ ನಾನು ಮುಚ್ಚಿಟ್ಟೆ ನೋಡ್ರಿ. ಅದೆಲ್ಲ ಹಾಕಿ ನೋಡ್ರಿ ಏನು ಸೂಪರ್ ಆದಂಥ ಕಲರ್ ಬಿಟ್ಟೈತಿ ಗ್ರೇವಿ. ಇವಾಗ ಇದನ್ನು ಮತ್ತೊಮ್ಮೆ ಚಮಚೆಲೆಲ್ಲ ಈ ಥರ ಮಾಡಿಕೊಂಡು ಇದಕ್ಕೆ ನಾವು ಮೇಲ್ಗಡೆ ಎಷ್ಟು ನೀರು ಇಟ್ಟಕೊಂಡ್ರೆ ಅಷ್ಟು ನಾವು ಮಾತ್ರ ನೀರು ಹಾಕ್ಕೊಂಡು, ನಿಮ್ಗೆ ಹೆಚ್ಚಿಗೆ ಬೇಕಾದ್ರೆ ಹಾಕೋರಿ. ಅದ್ರ ಗ್ರೇವಿ ಅಂದ್ರೆ ಸ್ವಲ್ಪ ಗಟ್ಟಿ ಗಟ್ಟಿ ಇರ್ಬೇಕಲ್ರಿ, ಅದಕ್ಕೆ ಈ ಥರ ಹಾಕ್ಕೊಂಡು ಇದು ನೋಡ್ರಿ. ಕುಕ್ ಇದಕ್ಕೆ ನೋಡ್ರಿ ನಾವು ಒಂದೆರಡು ಎರಡು ಸಿಟಿ ರೀ, ಎರಡು ನೀವು ಎರಡು ಮೂರು ಎರಡು ಎಳೆ ಮಟನ್ ಇದ್ರೆ ಒಂದು ಎರಡು ಸಿಟಿ ಮಾಡ್ಕೊಳ್ರಿ. ನಾನು ಗ್ಯಾಸ್ ಸ್ಲೋ ಅಲ್ಲಿ ಇಟ್ಕೊಂಡು ನಾನು ಹತ್ತು ನಿಮಿಷ ಅದು ಬೇಯಿಸ್ಕೊಂಡೆ ನೋಡ್ರಿ. ಇವಾಗ ನಾನು ಕುಕ್ಕರ್ ಕ್ಲೋಸ್ ಮಾಡಿ ಒಂದೆರಡರಿಂದ ಮೂರು ಸಿಟಿ ಮಾಡ್ಕೊಂಬರ್ತೀನಿ ರೀ. ನೋಡ್ರಿ, ನಾನು ಮೂರು ಸಿಟಿ ಮಾಡಿ ತೆಗ್ದೀನಿ. ಎಷ್ಟು ಸೂಪರ್ ಆದ ಗ್ರೇವಿ ಕಾಣತೈತಿ ನೋಡ್ರಿ. ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ ಗ್ರೇವಿ. ನೋಡಿದ್ರೆ ನಿಮಗೆ ಗೊತ್ತಾಕತ್ತೆ ಅದ್ರ ಟೇಸ್ಟ್ ಹೆಂಗಿರ್ಬೋದು ಅಂತ. ಈಕ್ಯಾರ ಮಸ್ತ್ ಬಂದೈತೆ ನೋಡ್ರಿ ಗ್ರೇವಿ.
ನೋಡಿರಿ, ಇವಾಗ ನಾನು ಒಂದು ಪ್ಲೇಟಿಗೆ ಇದನ್ನು ಸರ್ವ್ ಮಾಡ್ಕೋತೀನಿ. ಸೂಪರ್ ಆದಂಥ ಗ್ರೇವಿ ನಿಮಗೆ ತೋರಿಸಿದ್ದೀನಿ, ನಿಮಗೂ ಕೂಡ ಇದು ಇಷ್ಟ ಆಗೈತೆ ಅನ್ಕೋತಿದ್ದೀನಿ. ಇದಕ್ಕೆ ನೋಡ್ರಿ, ಏನು ಕೊಬ್ಬರಿ ಇಲ್ಲ ಏನಿಲ್ಲ, ಏನು ಮಸ್ತ್ ಅಂದ್ರೆ ಮಸ್ತ್ ಬಂದೈತೆ ಗ್ರೇವಿ. ಇದ್ರ ಜೊತೆ ಜೋಳದ ರೊಟ್ಟಿ ಅಂತ ತುಂಬಾ ಕಾಂಬಿನೇಷನ್. ಪರೋಟ, ಬ್ರೆಡ್ ನೀವೇನು ಹಚ್ಕೊಂಡು ತಿಂದ್ರೂ ಕಾಂಬಿನೇಷನ್ ಫುಲ್ ಬರ್ತೈತೆ ನೋಡ್ರಿ. ನೋಡಿದ್ರಲ್ಲ, ನಿಮಗೀಗ ನಾನು ಒಂದು ಮಟನ್ ಗ್ರೇವಿ ತೋರಿಸಿದ್ದೀನಿ. ಸಿಂಪಲ್ ಆದ ಒಂದು ಮಟನ್ ಗ್ರೇವಿ ಮಂಗಳೂರು ಸ್ಟೈಲಲ್ಲಿ ಹೆಂಗೆ ಮಾಡ್ತಾರಂತ. ನಿಮಗೂ ಕೂಡ ಈ ಗ್ರೇವಿ ಇಷ್ಟ ಆಗಿ ಆಗೈತೆ ಅನ್ಕೋತಿದ್ದೀನಿ. ಯಾಕಂದ್ರೆ ಸಿಂಪಲ್ ಆಗೈತ್ರಿ, ಭಾಳ ಮಸಾಲೆನೂ ಇಲ್ಲ ಮತ್ತು ಅದು ಕೊಬ್ಬರಿದು ಏನು ಹಾಕಿಲ್ಲ. ಎಷ್ಟು ಚಂದ ಗ್ರೇವಿ ಯಾರ ಬಂದೈತೆ ನೀವು ನೋಡಿದಿರಿ. ನಿಮಗೂ ಕೂಡ ಇಷ್ಟ ಆಗೈತೆ ಅನ್ಕೋತೀನಿ. ನೀವು ಕೂಡ ಇದನ್ನು ಮಾಡಿ ನೋಡ್ತಾರೆ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ತಾರೆ ಅನ್ಕೊಂಡಿದ್ದೀನಿ. ಹಂಗೆ ನೀವು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ, ನಮ್ಮ ಚಾನಲ್ ಸಪೋರ್ಟ್ ನೀಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ ರೀ. ಎಲ್ಲರಿಗೂ ನಮಸ್ಕಾರಗಳು.